ಅಣ್ಣ ನಮಸ್ತೆ.
ನಮಸ್ತೆ ಅಮ್ಮ.
ನೀವು ನಮ್ಮ ಭಾಗದ ಜನಕ್ಕೆಲ್ಲ ಗೊತ್ತಿರೋದೆ, ಬೀಜದೋರಿ ಕಟ್ಟೋರು.
ಎಲ್ಲ ತಿಳಿದಿರೋದೆ. ಹಾಂ, ಏನೋ ನೀವು ಬಂದಿರೋದ್ರಿಂದ ಇದು ಹೊಸದಾಗಿ ತಿಳಿಸ್ಕೊಡ್ತಾ ಇರ್ಬೇಕಷ್ಟೆ.
ಓಕೆ ಅಣ್ಣ, ಇವತ್ತು ಘಾಟಿ ಜಾತ್ರೆಗೆ ಬಂದಿದ್ದೀರಾ ನೀವು?
ಹಾಂ, ಘಾಟಿ ಜಾತ್ರೆ ಬಂದು ಏನೋ ವರ್ಷ ವರ್ಷ ಬರ್ತಾ ಇದೀವಿ. ಈ ಸರಿ ಬಂದು ಮಾಡೋಣ, ಏನೋ ನಾಲ್ಕು ಜನಕ್ಕೆ ವಿಷಯನೂ ಗೊತ್ತಾಯ್ತದೆ, ಎಲ್ಲ ಗೊತ್ತಿರ್ತದೆ.
ಹೌದು.
ಆದರೆ ವರ್ಷ ಕಂಟಿನ್ಯೂ ಆಗಿ ಬರ್ತೀವಲ್ಲ ಎಂಬ ಹಾಗೆ ಈ ಸರಿನೂ ಬಂದಿದ್ದೀವಿ.
ಹಾಂ
ಆದರೆ ಜಾತ್ರೆ ಫುಲ್ಲಾಗಿ ಸೇರ್ಕೊಂಡದೆ, ನೋಡೋಕೆ ಒಂದು ಖುಷಿ ಆಯ್ತದೆ.
ಹಾಂ
ವ್ಯಾಪಾರನೂ ಚೆನ್ನಾಗಿ ನಡೀತಾ ಇದೆ.
ಹ್ಞೂ
ಹಿಂಗಾಗಿ ಏನೋ ಈ ನಿಮ್ಮ ಯುವಕ ಪೀಳಿಗೆ ಇವಾಗ ಈ ಥರ ಇದ್ಕೊಂಡು ಸ್ವಲ್ಪ ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಒಂದು.
ಹಾಂ. ಈಗ ಬೀಜದೋರಿ ಬರೋದಾದ್ರೆ ಬೀಜದೋರಿ ಕಟ್ಟೋರು ಕಮ್ಮಿ.
ಕಮ್ಮಿ ಆದರೂ ಈಗ ಗುಂಡಿಗೆ ಬೇಕು, ಬೀಜದೋರಿ ಕಟ್ಟೋದು ಅಂತ ಅಷ್ಟು ಸಲೀಸಲ್ಲ.
ಹೌದು
ಹಾಂ ಹಾಂ
ಅಣ್ಣ, ಈಗ ಇದು ಬಸ್ತಿ ಹೋರಿ ಮಗ ನಿಮ್ಮ ಮನೇಲಿ ಅಣ್ಣ.
ಹ್ಞೂ
ಇನ್ನೊಂದು ಜ ಇದ್ರಲ್ಲಿ ಜೊತೆ ಇತ್ತಲ್ಲ ಹೋರಿ ಕೊಟ್ವಿ.
ಜೊತೆ ಅದು ಕೊಟ್ವಿ, ಅದು ಶ್ರೀಕಂಠಪ್ಪನವ್ರಿಗೆ ಹೋಗೋದೆ.
ಹಾಂ ಹಾಂ ಓಯ್ ಹಾಂ, ಇದ್ರ ಮಗನೇ ಇದು.
ಇದು ನಾವು ಇಟ್ಕೊಂಡಿದ್ದೀವಿ. ಇದ್ರ ಮಗನೇ ಈ ಕರ. ಹಾಂ, ಇದು
ಹೌದು, ಸುಮಾರು ಚೆನ್ನಾಗಿರೋ ಒಳ್ಳೊಳ್ಳೆ ಕರ ಬೀಳ್ತಿದ್ದಾವೆ.
ಬೇಕಾದಷ್ಟು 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 ಕರ ಬಿದ್ದಾವೆ.
ಹಾಂ ಹಾಂ
ಯಾರೋ ಅಭಿವೃದ್ಧಿ ಆಗಲಿ, ಅವ್ರಿಗೂ ಒಂದು ಒಳ್ಳೆ ಖುಷಿ ಪಡಲಿ.
ಓಕೆ ಅಣ್ಣ, ಈಗ ಇದು ಎಲ್ಲಿ ತಂದ್ರಣ್ಣ ನೀವು?
ಇದು ಆಲ್ನಾಕ್ನಳ್ಳಿಯ ಸಂತೋಷ ಅಂತ ಅವ್ರ ಹತ್ರ ನಾವು ಹೋಗಿ ಹಾಕೊಂಬಂದಿದ್ದು.
ನೀವು ಹಾಕೊಂಡ್ರಿ.
ಇದು ಹುಟ್ಟು ಜಾಗ ವಿನಯ್ ಅಂತ ಬೈರತಿ ಹತ್ರ ಅವ್ರ ಹತ್ರ.
ಓಕೆ, ಎಷ್ಟು ಎಷ್ಟಾಯ್ತು ಅಣ್ಣ ನಿಮ್ದು ಈಗ?
ಇದು ನಮಗೆ ಇಪ್ಪತ್ತು ಕಮ್ಮಿ ಮೂರು ಲಕ್ಷ ಮೂರು ಲಕ್ಷ ಐತೆ.
ಇಪ್ಪತ್ತು ಕಮ್ಮಿ ಮೂರು ಲಕ್ಷ ಆಯಿತು. ಓಕೆ. ಹಾಂ ಅಣ್ಣ, ವಯಸ್ಸು ಎಷ್ಟಿರ್ಬೋದು ಇದಕ್ಕೆ ಅಂದಾಜು?
ಈಗ ಹದಿನಾಲ್ಕು ತಿಂಗಳು.
ಹದಿನಾಲ್ಕು ತಿಂಗಳು. ಓಕೆ, ಒಳ್ಳೆ ಉದ್ದಾಪನ ಕರ ಹುಟ್ಟಿದೆ.
ಹಾಂ, ಏನೋ ಸಾಧಾರಣವಾಗಿ ಯಾರೋ ನಿಮ್ಮಂಥವ್ರು ನೋಡಿದಾರೆ ಸರಿ ಅಂತಾರೆ. ಏನೋ ನಾವು ನಿಗಾ ಮಾಡಿ ತಂದ್ಬಿಟ್ಟಿದ್ದೀವಿ.
ಹಾಂ
ಮುಂದೆ ಬೆಳವಣಿಗೆ ಹೆಂಗೈತೆ ನೋಡೋಣ.
ಓಕೆ, ಅಂದರೆ ಮುಂದೆ ಕ್ರಾಸಿಂಗ್ಗೆ ಇದೇ ಮಾಡ್ಕೊತೀರಾ ನೀವು?
ಹಾಂ, ಇದೇ ಮಾಡ್ಕೊತೀವಿ. ಅದುವರೆಗೂ ಆ ಎರಡು ಮಾರಲ್ಲ, ಅದನ್ನು ಮಾರಲ್ಲ.
ಅದನ್ನು ಮಾರಲ್ಲ. ಓಕೆ
ಆಮೇಲೆ ಇದು ಇಟ್ಕೊಂತೀವಿ.
ಅಣ್ಣ, ಕ್ರಾಸಿಂಗ್ ದಿನ ಎಷ್ಟು ಬರ್ತವೆ ದನ?
ಒಂದು ಎರಡು ಬರ್ತವೆ, ಒಂದಿನ ಇಲ್ದಿರನು ಆತವೆ.
ಹಾಂ
ಹಂಗಾಗಿ ಬರ್ತಾ ಇರ್ತವೆ.
ಓಕೆ ಅಣ್ಣ, ಏನೇನು ತಿಂಡಿ ಕೊಡ್ತೀರಾ ನೀವು?
ತಿಂಡಿ ಒಂದು ನಾಲ್ಕೈದು ಥರ ಮಿಕ್ಸಿಂಗ್ ಮಾಡಿ ಕೊಡ್ತೀವಿ.
ಹಾಂ
ಒಂದು ಸ್ವಲ್ಪ ಹಾಲನ್ನು ಕೊಡ್ತೀವಿ.
ಅಣ್ಣ, ಈಗ ದನ ಕಟ್ಟೋರು ಕಮ್ಮಿ ಆಗಿದ್ದಾರೆ, ಸೊ ಏನು ಯೂಸಿಂದ ಕಟ್ಬೇಕು ದನ ಈಗ ಸಣ್ಣ ರೈತರು?
ದನ ಅಂದ್ರೆ ಮೂಲ ರೈತನಿಗಿರೋದೇ ದನ.
ಹಾಂ ಹೌದು.
ದನದಿಂದನೇ ಎಲ್ಲ ಜೀವನ ನಡೆದಿರೋದು. ಇವತ್ತು ದನ ಬಿಟ್ಬಿಟ್ರೆ ಜೀವನ ಏನಿದೆ?
ಹಾಂ
ಆದ್ರಿಂದ ಹೇಳ್ಬೇಕಂದ್ರೆ ಇದು ಹಳ್ಳಿಕಾರ್ ತಳಿ ಅಂತ ಅನ್ನೋದು ಹಿಂದಿನ ಕಾಲದಲ್ಲಿ ದೊಡ್ಡ ವಿಶೇಷ. ಅದು ಕುಟುಂಬಕ್ಕೊಂದು ಹೆಮ್ಮೆ ಕೂಡ, ವಂಶಕ್ಕೊಂದು ಹೆಸರು ಕೂಡ ಇತ್ತು ಅವಾಗ.
ಹ್ಞೂ
ಈಗ ಕಾಲಾನ್ ಕಾಲ ಎಲ್ಲಾನು ಯುವಕರು ಎಲ್ಲಾನು ನಶಿಸಿ ಹೋಗ್ಬಿಟ್ರು, ಏನಂದ್ರೆ ಮಾರು ಹೋಗ್ಬಿಟ್ರು.
ಹ್ಞೂ
ಏನೋ ಈಗಿನ ಆಧುನಿಕ ಯಂತ್ರಗಳು ಅವು ಇವು ಅಂತೇಳಿ ಹೊರಟೋದ್ರು.
ಓಕೆ.
ಎತ್ತು ಬಂಡಿ ಕಟ್ಟಿ ಬಂಡಿ ಹೊಡಿಯೋಂಥ ದಮ್ ಬೇಕು.
ಹೌದು
ಆ ಬಂಡಿ ಹೊಡಿಬೇಕಾದ್ರೆ ಅದರಲ್ಲಿರೋ ಸುಖ ಬೇಕು.
ಹೌದು
ಆ ಸುಖನ ಯಾರು ಸಂಪಾದನೆ ಮಾಡೋರಿಲ್ಲ.
ಹೌದು
ಗಾಡಿ ತಗೊಂಡು ಎಲ್ಲರೂ ಬುರ್ರ್ ಅಂತಾರೆ ಎಕ್ಸ್ಲೇಟರ್ ಕೊಟ್ರೆ.
ಹಾಂ
ಆದ್ರೆ ಬಂಡಿಲ್ ಕುಂತು ಒಂದು ಸ್ವಲ್ಪ ದೂರ ಬಂಡಿಲ್ ಹೋದ್ರೆ ಅದ್ರ ಸುಖನೇ ಬೇರೆ.
ಹೌದು ಅದ್ರ ಸೌಂಡೇ ಬೇರೆ ತರ, ಲಾಳ ಸೌಂಡು, ಚಕ ಚಕ
ಅದ್ರ ಸೌಂಡೇ ಬೇರೆ.
ಅದ್ರ ಆರೋಗ್ಯನೇ
ಎತ್ತು
ಚಕ.
ಬೇರೆ.
ನಡೀತಾ ಇದ್ರೆ ಎತ್ತು ಬಂಡಿ ಹೊಡಿಬೇಕಾದ್ರೆ, ಓರಿ ಕಟ್ಟಿ ಬಂಡಿ ಹೊಡಿಬೇಕಾದ್ರೆ ದಮ್ ಇರ್ಬೇಕು. ಒಂದ್ ಐವತ್ತು ಜನ ಬಂದ್ರು ರಣರಂಗದಲ್ಲಿ ಯುದ್ಧಕ್ಕೆ ಬಂದ್ರು ಎದುರಿಸ್ತೀನಿ ಅನ್ನೋಷ್ಟು ಕೆಚ್ಚಿರ್ತದೆ ಬಂಡಿ ಹೊಡಿಬೇಕಾದ್ರೆ.
ಹೌದು
ಹಾ, ರಾತ ನೀವು ಗಾಡಿ ಓಡಿಸಿದ್ರೆ ಏನ್ ಸುಖ ಸಿಗ್ತದೆ?
ಹೌದು ಹೌದು.
ರೋಡ್ ಮೇಲೆ ಬುರ್ರು ಅಂತೀರಷ್ಟೇ, ಎಲ್ಲ ಯಾರ ಡಿಕ್ಕಿ ಹೊಡೆದ್ರೆ ಮುಗಿದೋಯ್ತು ಅವನ ಕತೆ.
ಹಾ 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 ಹಾ
ಬಂಡಿ ಯಾರು ಹೋಗ್ತಾ ಇದ್ರೆ ಏನಪ್ಪ ಭಯಂಕರ, ಇಂಥ ಜನ ಇಂಥ ಈ ಕಾಲದಲ್ಲಿ ಇದಾರಾ, ಇವತ್ತು ಬಂಡಿ ಹೊಡಿಬೇಕಾದ್ರೆ ಎಷ್ಟು ದಮ್ ಬೇಕು, ಅದು ವಂಶಾವಳಿ ಚಾಲ್ತಿ ಇರಬೇಕು, ತಂದೆ ತಾಯಿಯಿಂದ ಹೆರಿಡಿಟಿ ಬಂದಿರಬೇಕು.
ಹಾ ಹೌದು ಹೌದು
ಆ ಬಂದಿದ್ರೆ ಆ ಕಟ್ಟಕ್ಕೆ ದಮ್ ಇರ್ತದೆ. ಇವತ್ತು ಕಟ್ತೀವಿ, ಮನೆ ಹತ್ರ ನಿಲ್ಲಿಸ್ಕೊಂತೀವಿ.
ಹೌದು.
ಯಾರಾದ್ರೂ ಎಷ್ಟೋ ಇವತ್ತು ಲಕ್ಷಾಂತರ ರೂಪಾಯಿ ಕೊಟ್ಟು ಗಾಡಿ ತತ್ತಾರೆ, ಒಳ್ಳೆ ಕಾರ್ ತತ್ತಾರೆ, ಯಾರು ನೋಡಕ್ ಹೋಗ್ತಾರೆ ಅವ್ರ ಮನೆ ಹತ್ರ?
ಹಾ ಹಾ ಹೌದು ಹೌದು.
ನಮ್ಮ ಮನೆ ಹತ್ರ ಬರ್ತಾರೆ, ಏ ಏನಪ್ಪ ಎಂಥ ದೀರ್ರು ಇವ್ರು ಇಂಥ ಓರಿ ಕಟ್ಟಿದಾರಲ್ಲ ಅಂತ ಅನ್ನೋದು ಒಂದು ಹೆಮ್ಮೆ ಇದೆ.
ಹಾ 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 ಹಾ
ಹಾ, ಅದರಿಂದ ನಮ್ಮ ತಂದೆಯವರು ನಮ್ಮ ಕುಟುಂಬ ಪರಿವಾರ ಅಂತೇಳಿ ನಾವು ಉಳಿಸ್ಕೊಂಡಿದ್ದೀವಿ ಇದನ್ನು ಅವ್ರ ನೆನಪಿಗಾಗಿ.
ಹ್ಮ್ ಓಕೆ. ಅಂದ್ರೆ ನೀವು ಅವತ್ತಿನಿಂಕ ಬೀಜದವ್ರಿಗೆ ಕಟ್ಕೊಂಬರೋದು ಪರಂಪರೆದಿಂದ.
ಪರಂಪರೆ.
ಅಣ್ಣ, ಇಲ್ಲಿ ಘಾಟಿ ಜಾತ್ರೆ ಪರವಾಗಿಲ್ವಾ? ಯಾವ ಥರ ಇದೆ ಅಂದ್ರೆ ಸೌಲಭ್ಯ?
ಘಾಟಿ ಜಾತ್ರೆ ಎಲ್ಲಾ ಇಡೀ ಜಾತ್ರೆಗಳ ಪೈಕಿ ಘಾಟಿ ಜಾತ್ರೆನೇ ಚೆನ್ನಾಗಿ ಸೇರೋಂಥದ್ದು.
ಹೌದು.
ಈ ಜಾತ್ರೆ ಬಿಟ್ರೆ ಇನ್ಯಾವುದು ಎಷ್ಟು ಜಾತ್ರೆ ಸೇರಲ್ಲ.
ಹಾಂ
ಅದೇನಿದೆಯೋ ಈ ಜಾತ್ರೆ ಮಹಿಮೆ ಎಲ್ಲಾ ಕಡೆಯಿಂದಲೂ ಹೆಚ್ಚಿನ ಜನ ಜನ ಬರೋಂಥ ಜಾತ್ರೆ ಇದೆ.
ಹಾಂ ಹಾಂ ಹಾಂ
ಇವಾಗ ಬೇರೆ ಕಡೆ ಜಾತ್ರೆಗಳೆಲ್ಲಾನು ಕಡಿಮೆ ಆಗೋದ್ವು. ಏನೋ ಈಗ ಹಾಲಿ ಮಾಲೂರ್ ಹತ್ರ ಸಪ್ಪಲಮ್ಮನ ಜಾತ್ರೆ ಅದೊಂದು ಸ್ವಲ್ಪ ಸುಮಾರಾಗಿ ನಡೀತದೆ, ಬಿಟ್ರೆ ಘಾಟಿನೇ. ಇನ್ಯ ಇನ್ನು ಉಳಿದಂಥ ಜಾತ್ರೆಗಳೆಲ್ಲಾನು ಹೊರಟು.
ನಮ್ಮ ಕಡೆ ಎಲ್ಲ ನಮ್ಮ ರೋಟು ನಿಂತೋಗ್ಬಿಡ್ತು.
ಎಚ್ ಕ್ರಾಸ್ ನಿಂತೋಯ್ತು, ನಿನ್ನೆ ನಂದಿನೂ ಒಂದು ವರ್ಷ ಎರಡು ವರ್ಷ ಅದು ನಿಂತೋಗ್ತದೆ.
ಓಕೆ
ಹಾಗಾಗಿ ಇನ್ನೆಲ್ಲ ಜಾತ್ರೆಗಳೆಲ್ಲ ಕಡಿಮೆ ಆಗೋದು.
ಅಣ್ಣ, ಎಚ್ ಕ್ರಾಸ್ ಜಾತ್ರೆ ಹೇಳೋದಾದ್ರೆ ಮುಂಚೆ ಯಾವ ಥರ ಸೇರ್ತಿತ್ತು?
ಹಾಂ ರೀ, ಅದು ಏನ್ರಿ ಇವತ್ತು ಆ ಜಾತ್ರೆ ಏನಾದ್ರೂ ಇವತ್ತು ಸೇರಿಬಿಟ್ರೆ ಹೇಳ್ಬೇಕಾದ್ರೆ ಇಡೀ ವರ್ಲ್ಡಲ್ಲಿ ರೆಕಾರ್ಡ್ ಅಂತ ಅನ್ಬೋದು.
ಹಾಂ ಹೌದು.
ಆಗಿನ ಕಾಲಕ್ಕೆ ಒಳ್ಳೆ ಹಸಿ ಮೇವು ಸಿಗ್ತಾ ಇತ್ತು, ಒಳ್ಳೆ ತಿನಿಸಿ.
ಹಾಂ
ಆಗಿನ ಕಾಲದಲ್ಲಿ ತಿನಿಸು ಮೇಯ್ಸೋರು ಎಲ್ಲಾನು, ಮೇವು ಬಾಯಿ ಕೊಟ್ಟು ತಿನಿಸು ಮೇಯ್ಸೋರು. ನಾವೇನಾದ್ರು ಊರಲ್ಲಿ ನಮ್ಮ ಪಕ್ಕ ಊರು ತರಬಳ್ಳಿ ಅಂತೇಳಿ ಮನೆ ಮೇಲೆ ಎತ್ತು ಬಿಟ್ರೆ ಅವಾಗೇನು ಮರ ಇದು ಏನು ಅಡ್ಡ ಇರ್ತಾ ಇಲ್ಲ.
ಹೌದು.
ಎಚ್ ಕ್ರಾಸ್ ನಮ್ಮ ಕಣ್ಣು ಆಯಸಷ್ಟು ಕೂಡ ಎಲ್ಲಿನೂ ಇಂಥ ಟೆಂಟ್ ಎಲ್ಲಿ ಲೂಸ್ ಇರ್ತಾ ಇರಲ್ಲ, ಎಲ್ಲ ಗ್ಯಾಪ್ ಇಲ್ಲದೆ ಬಂದಿರ್ತಾ ಇತ್ತು ಆ ಜಾತ್ರೆ.
ಹ್ಞೂ ಓಕೆ.
ಅದು ಆ ಜಾತ್ರೆ ನೋಡೋ ಸುಖನೇ ಬೇರೆ ಇತ್ತು.
ಹೌದು.
ಹ್ಮ್, ಜನನ ಕೊಳ್ಳಕ್ ಹಂಗೆ ಬರ್ತಾ ಇದ್ರು.
ಹಾಂ.
ಇವತ್ತು ಕೊಳ್ಳಕ್ ಬರೋರು ಇಲ್ಲ, ದನ ಕಟ್ಟೋರು
ಎಚ್ ಕ್ರಾಸ್ಗೆ ಆಂಧ್ರ, ತಮಿಳ್ನಾಡು ಆ ಕಡೆಯಿಂದ ಸುಮಾರು ಭಾಗದಿಂದ ಜನ ಜನ ಬರೋರು ತೆಗಿಯೋದಕ್ಕೆ.
ಬರೋರು ಬರೋರು
ಈಗೆಲ್ಲ ನಶಿಸೋಗಿದೆ.
ಎಲ್ಲ ನಶಿಸೋಗಿದೆ. ಜೊತೆಗೆ ಏನಂದ್ರೆ ಈಗ ಎಲ್ಲಾನು ಯುವಕರು ಏನಾಗೈತೆ ಅಂತಂದ್ರೆ ಭೂಮಿಗೆ ಶ್ರಮ ಪಡೋರು ಹೊರಟೋದ್ರು. ಏನಿದ್ರು ಯಂತ್ರಗಳು ಇಟ್ಕೊಂಡು ಅವತ್ತಿನ ಒಂದು ದಿವಸ ಉಳುಮೆ, ಒಂದು ದಿವಸ ಬಿತ್ತನೆ, ಅಷ್ಟಕ್ಕೆ ಬಂದ್ಬಿಟ್ರು.
ಹ್ಮ್
ಅವ ಹಿಂದೆ ಅಂತಂದ್ರೆ ಒಂದು ಮೂರು ತಿಂಗಳು ಬಿತ್ತನೆ, ಆ ವ್ಯವಸಾಯ ಉಳುಮೆ ಮಾಡೋದು ಇದು ಎಲ್ಲಾನು ಮಾಡಿ ಬಿತ್ತನೆ ಹಾಕ್ಬೇಕಾದ್ರೆ ಮೂರು ತಿಂಗಳು ಟೈಮ್ ಬೇಕಿತ್ತು.
ಹ್ಮ್ ಹ್ಮ್
ಇವತ್ತು ಯಾರಿಗಿದೆ ಆ ತಾಳ್ಮೆನೇ ಇಲ್ಲ, ತಾಳ್ಮೆ ಕಳ್ಕೊಂಬಿಟ್ರು.
ಹೌದು.
ಎತ್ತಿನ ಜೊತೆಯಲ್ಲಿ ನಡೆಯೋನ್ಗೆ ಏನು ಕಾಯಿಲೆನೇ ಇರೋದಿಲ್ಲ ಅಂತ.
ಹೌದು.
ಇವತ್ತು ಎಲ್ರಿಗೂ ಶುಗರ್ ಇದೆ. ಮನೆ ಅಂತ ಅಂದಮೇಲೆ, ಒಬ್ಬ ಮನುಷ್ಯ ಅಂತ ಅಂದಮೇಲೆ ಅವ್ನಿಗೇನೋ ಒಂದು ಕಿಟ್ಟಲ್ಲಿ ಒಂದಷ್ಟು ಮಾತ್ರೆ ಇರಬೇಕು ಇವಾಗ.
ಹಾಂ
ಆವಾಗ ಎತ್ತಿನಲ್ಲಿ ವ್ಯವಸಾಯ ಮಾಡೋನ್ಗೆ ಏನು ಕಾಯಿಲೆನೂ ಇಲ್ಲ, ಮುಪ್ಪನವರೆಗೂ ಆರಾಮಾಗಿ ಇರ್ತಾ ಇದ್ದ.
ಹೌದು. ಹಾಂ ಹಾಂ
ಹಾಂ, ಎತ್ತಿನ ಜೊತೆಲಿ ನಡೆಯೋರು ಯಾರು ಅವ್ರಿಗೆ?
ಹೌದೌದು.
ನಡೆಯೋರು
ಈಗ ಅವೆಲ್ಲ ಬಿಟ್ಟು ಎತ್ ನಾವು ಮುಂಚೆ ಜನ ವಾಕಿಂಗ್ ಬಿಡೋರು ಎತ್ನ, ಅವಾಗ ಅವ್ರಿಗೂ ವಾಕ್ ಆಗ್ತಿತ್ತು. ಇವಾಗ ಅವರೇ ವಾಕ್ ಹೋಗ್ತಾರೆ.
ವಾಕ್ ಅವ್ರಿಗೆ ಇದು ಯಾವ ಅದೆಲ್ಲಾನು
ವಾಕ್ ಹೋದ್ರು ಅತಂತ್ರ ಆಗ್ಬಿಟ್ಟದೆ.
ಹೌದು.
ವಾಕುನು ಸಮಯಕ್ಕೆ ಸರಿಯಾಗಿ ಮಾಡೋಕ್ಕಾಗಲ್ಲ ಅಂತ ಅನ್ಕೊಳ್ರಿ.
ಹಾಂ
ಮೊದಲು ಎಲ್ಲ ಕೆಲಸನೂ ಕೃಷಿ ಚಟುವಟಿಕೆಯಲ್ಲೇ ವ್ಯವ ವ್ಯಾಯಾಮ ಆಗ್ತಾ ಇತ್ತು.
ಹೌದು.
ಇವಾಗ ವ್ಯಾಯಾಮನ ಕಳ್ಕೊಂಬಿಟ್ಟು ಸ್ಪೆಷಲ್ ಆಗಿ ವ್ಯಾಯಾಮ ಅಂತ ಮಾಡಕ್ ಹೋಗ್ತಾ ಇದ್ರಿ, ಏನು ಸುಖ ಸಿಕ್ ದುಡ್ಡು ಕೊಟ್ಟು ವ್ಯಾಯಾಮ ಮಾಡೋವಂಥದ್ದು.
ದುಡ್ಡು ಕೊಟ್ಟು ವ್ಯಾಯಾಮ ಮಾಡಕ್ಕೆ ಹೋಗ್ತಿದ್ವಿ. ಹೌದು ಹೌದು. ಇದು ನ್ಯಾಚುರಲ್ ವ್ಯಾಯಾಮ ಇದೆಲ್ಲ.
ಹಾಂ,
ಹಾಂ ಅಣ್ಣ, ಎಷ್ಟು ಇನ್ನೂ ಎಷ್ಟು ದಿನವರೆಗೂ ಇರ್ತೀರಾ ನೀವು ಘಾಟಿ ಜಾತ್ರೆಯಲ್ಲಿ?
ಇನ್ನೂ ಒಂದು ಮೂರು ದಿವಸ ನಾಲ್ಕು ದಿವಸ ಆಗ್ಬೋದು. ಪ್ರೈಸ್ ಯಾವತ್ತು ಅನೌನ್ಸ್ ಮಾಡ್ತಾರೋ ನೋಡ್ಕೊಂಡು ಅವತ್ತು ನೋಡ್ಕೊಂಡು
ಪ್ರೈಸ್ ಯಾವ ಥರ ಕೊಡ್ತಾರೆ ಘಾಟಿ ಜಾತ್ರೆಯಲ್ಲಿ?
ಅದು ಗ್ರೇಡ್ ಮಾಡ್ತಾರೆ ಅವರು.
ಇರೋದ್ರಲ್ಲಿ ಇಲ್ಲಿ ನೀಟಾಗಿ ಕೊಡ್ತಾರೆ.
ಹಾಂ,
ಯಾವ ಚಾಂಪಿಯನ್ ಬರ್ತದೆ, ಅಲ್ಲಲ್ಲಿ ಹೇಗೆ, ಅಲ್ಲಿಲ್ಲದೆ ಇರೋದು ಹೇಗೆ, ಅಲ್ಲು ಎರಡಲ್ಲು ನಾಲ್ಕಲ್ಲು ಆರಲ್ಲು ಕಡೆಯಲ್ಲು ಬೀಜದವರಲ್ಲಿ ಚಾಂಪಿಯನ್ ನೋಡ್ಕೊಂತಾರೆ. ಅದ್ರಲ್ಲಿ
ಯಾವುದೇ ಒಂದು ಎತ್ತು ಕೊಡ್ಬೇಕಾದ್ರೂ ಎಲ್ಲ ಚಾಂಪಿಯನ್ ಆಗಿ ನೋಡಿ ಸೆಲೆಕ್ಷನ್ ಮಾಡಿ
ಅಂದರೆ ಈಗ ಪ್ರೈಸ್ ಅವತ್ತೇ ಕೊಡ್ತಾರಾ?
ಕೊಡ್ತಾರೆ.
ಇಲ್ಲ, ಅದು ದಿನಾಂಕ ಅಕಸ್ಮಾತ್ ಲೇಟ್ ಆದ್ರೂ ಎಲ್ಲ ಹೆಸರು ಫೋನ್ ನಂಬರ್ ಎಲ್ಲ ತಗೋತಾರೆ, ಊರೆಲ್ಲ ತಗೋತಾರೆ, ಫೋನ್ ಮಾಡ್ತಾರೆ.
ಇಲ್ಲ ಒಂದು ನಾಲ್ಕೈದು ದಿವಸ ಹಿಂದೆ ಮುಂದೆ ಕೊಡ್ತಾರೆ.
ಓಕೆ,
ಅವತ್ತು ಬಂದು ಪ್ರೈಸ್ ತಗೊಂಡು.
ಸರಿ ಅಣ್ಣ, ನಿಮ್ಮ ಮಾಹಿತಿ ಧನ್ಯವಾದಗಳು.
Thank you.
ಹಾಗೆ ನಿಮ್ಮ ನಂಬರ್ ಹೇಳ್ಬಿಡಿ.
Nine seven three one five six double seven nine five.
Nine seven three one five six double seven.
Hakkale Hakkalegowda, Hosakote taluk ರೈತ ಸಂಘ ಅಧ್ಯಕ್ಷರು,
ಯಾರೇ ಬಂದು, ಯಾವ ಊರು? ತರ್ಬಳ್ಳಿ.
ತರಬಳ್ಳಿ ಊರು, ಗ್ರಾಮ ಬಂದು ತರಬಳ್ಳಿ
ಯಾರೇ ಬಂದರೂ ಕ್ರಾಸಿಂಗ್ ಇರುತ್ತೆ.
ಇರುತ್ತೆ.
ಯಾರೋ ಒಬ್ರು ಇದ್ದೇ ಇರ್ತೀವಿ.
ಟೈಮಿಂಗ್ಸ್ ಅಣ್ಣ?
ಯಾರೋ ಒಬ್ರು ಏನು ಟೈಮಿಂಗ್ ಏನು ಬೇಕಿಲ್ಲ, ಬೆಳಗ್ಗೆ ಸಂಜೆ ಬಂದರೆ ಆರಾಮಾಗಿರ್ತದೆ.
ಟೈಮಿಂಗ್ ಏನ್ ಬೇಕಿಲ್ಲ, ಹತ್ತು ಗಂಟೆ ರಾತ್ರಿ ಆದ್ರೂ ಬಿಡ್ತೀವಿ.
ನಾವು ಹೊರಗಡೆ ಎಲ್ಲಾದರೂ ಹೋಗಿದ್ರೆ ಬೆಳಗ್ಗೆ ಸಂಜೆ ಆದರೆ ಯಾರಾದರೂ ಇದ್ದೇ ಇರ್ತೀವಿ.
ಹತ್ತು ಗಂಟೆ ರಾತ್ರಿ ತನಕ ಬರ್ತವೆ.
ಹೌದು.
ಮಧ್ಯಾಹ್ನ ಅಂದರೆ ಸ್ವಲ್ಪ ಏನೋ ಆ ಕಡೆ ಈ ಕಡೆ ಹೋಗಿದ್ರೆ ಸ್ವಲ್ಪ ಲೇಟ್ ಆಗ್ತದೆ,
ಅಂದರೆ ಮಧ್ಯಾಹ್ನ ಹೋರಿ ಬಿಡೋದು ಸೂಕ್ತ ಅಲ್ಲ, ಈಟ್ ಇರುತ್ತೆ.
ಇಲ್ಲ ಮಧ್ಯಾಹ್ನ ಸೂಕ್ತ ಅಲ್ಲ, ಬೆಳಗ್ಗೆ ಸಂಜೆ ಸೂಕ್ತ.
ಹೀಟ್ ಇರ್ತದೆ, ಸೂಕ್ತ ಅಲ್ಲ ಬಿಸಿಲಲ್ಲಿ. ಬೆಳಗ್ಗೆ ಸಂಜೆ ಆದರೆ ಒಳ್ಳೇದು.
ಹಾಂ, ನಿಮ್ಮ ನಂಬರ್ ಹೇಳ್ಬಿಡಿ ಹಂಗೆ.
Double nine eight six zero six six nine three nine.
ಹ್ಞೂ ಸರಿ ಅಣ್ಣ.